ಎಲ್ರಿಗೂ ನಮಸ್ಕಾರ. Varidhi YouTube ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು shashank hindu. ಕಳೆದ ಸ್ವಲ್ಪ ದಿನಗಳ ಹಿಂದೆ ಏನು ಭಾರತದ ಕಾಶ್ಮೀರದಲ್ಲಿರುವಂತಹ ಪಹಲ್ಗಾಮ್ ಅನ್ನುವಂತಹ ಒಂದು ಜಾಗದಲ್ಲಿ ಉಗ್ರರು ದಾಳಿಯನ್ನು ನಡೆಸಿ ಭಾರತೀಯ ಇಪ್ಪತ್ತಾರು ನಾಗರಿಕರನ್ನ ಹತ್ಯೆಗೈದಿದ್ರು. ಅದಕ್ಕೆ ಪ್ರತೀಕಾರವಾಗಿ ನಿನ್ನೆ ಬೆಳಗಿನ ಜಾವ ಒಂದು ನಲವತ್ನಾಲ್ಕಕ್ಕೆ, ಅಂದ್ರೆ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಪಾಕಿಸ್ತಾನದ ಒಳಗಡೆ ನುಗ್ಗಿ ಒಂಬತ್ತು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ದಾರೆ. ಅಧಿಕೃತ ಮಾಹಿತಿಯ ಪ್ರಕಾರ ಎಂಬತ್ತ ಎರಡು ಜನ ಉಗ್ರರು ಅದರಲ್ಲಿ ಮರಣವನ್ನ ಹೊಂದಿದ್ದಾರೆ ಅನ್ನುವಂತಹ ದಾಖಲೆಗಳು ಲಭ್ಯ ಆಗಿದ್ದಾವೆ. ಸ್ವತಃ ಭಾರತೀಯ ಸೇನೆಯೂ ಕೂಡ, ಸ್ವತಃ ರಾಜನಾಥ್ ಸಿಂಗ್ ಅವರೇ, ಭಾರತದ ರಕ್ಷಣಾ ಸಚಿವರೇ ಸ್ವತಃ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಅದರಲ್ಲಿ ಈ ವಿಚಾರವನ್ನ ಖುದ್ದು ಸ್ಪಷ್ಟವಾಗಿ ಅವರೇ ತಿಳಿಸಿದ್ದಾರೆ. ಸೊ ಇಲ್ಲಿಯವರೆಗೆ ಅಂದ್ರೆ ಪಹಲ್ಗಾಮ್ ಅಟ್ಯಾಕ್ ಆದಂತಹ ಸಮಯದಿಂದ ಇಲ್ಲಿಯವರೆಗೆ ಅದು ಸ್ವತಃ ಪಾಕಿಸ್ತಾನೇ ಮಾಡಿತ್ತು ಅನ್ನುವಂತಹದ್ದು ದೇಶದ ನಾಗರಿಕರಿಗೂ ಗೊತ್ತಿತ್ತು, ದೇಶದ ಭದ್ರತಾ ಈ ಸಲಹೆಗಾರರು ಯಾರಿದ್ರು ಮತ್ತೆ ಪ್ರಧಾನಿ ಇದ್ರು ಪ್ರತಿಯೊಬ್ಬರಿಗೂ ಕೂಡ ಇದು ಪಾಕಿಸ್ತಾನದ್ದೇ ಕೈವಾಡ ಅನ್ನುವಂತಹ ವಿಚಾರ ತಿಳಿದಿತ್ತು. ಅದಕ್ಕಾಗಿಯೇ ನಾವು ಇಂಡಸ್ ಒಪ್ಪಂದ ಏನು ಮಾಡಿದ್ವಿ ಅದನ್ನ ಮುರಿಯಲಾಗಿತ್ತು. ಅಂದ್ರೆ ಸಿಂಧೂ ನದಿಗೆ ಮುಂದಿನ ದಿನಗಳಲ್ಲಿ ನಾವು ಅಣೆಕಟ್ಟನ್ನ ನಿರ್ಮಿಸುವವರಿದ್ದೀವಿ ಅನ್ನುವಂತಹ ಸಂದೇಶವನ್ನ ಅವರಿಗೆ ಕೊಡುವಂತಹ ಕೆಲಸವನ್ನು ಮಾಡಿತ್ತು. ಮತ್ತೆ ಭಾರತದಲ್ಲಿ ಯಾರು ಪಾಕ್ ವಲಸಿಗರಿದಾರೋ ಅವರನ್ನ ದೇಶದಿಂದ ಹೊರಹೋಗುವಂತೆ ಅವರಿಗೆ ಆ ಸೂಚನೆಗಳನ್ನು ಕೂಡ, ಆದೇಶವನ್ನು ಕೂಡ ನೀಡಲಾಗಿತ್ತು. ಕಳೆದ ತಿಂಗಳ ಅಂದ್ರೆ ಹಿಂದಿನ ತಿಂಗಳ ಇಪ್ಪತ್ತ ಏಳನೇ ತಾರೀಕಿನ ಒಳಗೆ ಎಲ್ಲರೂ ಕೂಡ ದೇಶ ಬಿಡಬೇಕು, ಅಂದ್ರೆ ಪಾಕಿಸ್ತಾನದವರು ಭಾರತವನ್ನ ಬಿಡಬೇಕು, ಯಾರು ಮೆಡಿಕಲ್ ಎಮರ್ಜೆನ್ಸಿಯ ಕಾರಣಕ್ಕೆ ಬಂದಿದ್ದೀರಾ ಅವರು ಇಪ್ಪತ್ತೊಂಬತ್ತನೇ ತಾರೀಕಿನ ಒಳಗಡೆ ದೇಶವನ್ನ ಬಿಡಬೇಕು ಅನ್ನುವಂತಹ ಸೂಚನೆಯನ್ನು ಕೊಡಲಾಗಿತ್ತು. ಅದೇ ರೀತಿಯಾಗಿ ನಡೆದುಕೊಳ್ಳಲು ಕೂಡ ಆಯಿತು. ಅದಾದ ಮೇಲೆ ವಾಘಾ ಬಾರ್ಡರ್ ಅನ್ನ ಅಂದ್ರೆ ಭಾರತ ಮತ್ತೆ ಪಾಕಿಸ್ತಾನವನ್ನ ಸಂಧಿಸುವಂತಹ ಪ್ರದೇಶ ಏನಿದೆ, ಭಾರತ ಮತ್ತು ಪಾಕಿಸ್ತಾನಕ್ಕೆ ಒಂದು ಹೊಂದಿಕೊಂಡಿರುವಂತಹ ಪ್ರದೇಶ ಏನಿದೆ, ಆ ಬಾರ್ಡರ್ ಯಾವಾಗ್ಲೂ ಕೂಡ ಓಪನ್ ಆಗಿರ್ತಿತ್ತು. ಭಾರತ ಮತ್ತೆ ಪಾಕಿಸ್ತಾನದ ಈ ಪ್ರಜೆಗಳು ಯಾರ್ಯಾರು ಅಂದ್ರೆ ನಾಗರಿಕರು ಪರಸ್ಪರ ದೇಶಗಳನ್ನ ಬದಲಾವಣೆ ಮಾಡ್ಕೋತಾ ಇದ್ರು. ಅದು ಎಜುಕೇಶನ್ ನ ಕಾರಣಕ್ಕಿರ್ಬಹುದು, ಪ್ರವಾಸದ ಕಾರಣಕ್ಕಿರಬಹುದು, ಆ ಮೆಡಿಕಲ್ ಎಮರ್ಜೆನ್ಸಿಯ ಕಾರಣಕ್ಕಿರಬಹುದು, ಎಲ್ಲ ರೀತಿಯಾದಂತಹ ಅವರ ವ್ಯಾಪಾರ ವಹಿವಾಟುಗಳು ಮತ್ತೆ ಅವರ ಸಂಬಂಧಗಳೆಲ್ಲದೂ ಕೂಡ ಇದ್ದಿದ್ದಂತಹದ್ದು ವಾಘಾ ಬಾರ್ಡರ್ ನಲ್ಲಿ. ಆ ವಾಘಾ ಬಾರ್ಡರ್ ಅನ್ನು ಕೂಡ ಬಂದ್ ಮಾಡಲಾಗಿತ್ತು. ಸೊ ಈ ಮೂರು ಘಟನೆಗಳಾದ ಮೇಲೆ ಒಂದು ಇಂಡಸ್ ಒಪ್ಪಂದ ಏನಿತ್ತು ಅದನ್ನ ಮೊಟಕುಗೊಳಿಸಿದ್ದು, ಅದಾದ ಮೇಲೆ ವಾಘಾ ಬಾರ್ಡರ್ ಅನ್ನ ಕ್ಲೋಸ್ ಮಾಡಿದ್ದಾಗಿರಬಹುದು, ಅದಾದ ಮೇಲೆ ಈ ನಾಗರಿಕರನ್ನ ದೇಶ ಬಿಟ್ಟು ಹೋಗುವಂತೆ ಸೂಚನೆ ಕೊಟ್ಟಿದ್ದಾಗಿರಬಹುದು, ಅದಾದ ಮೇಲೆ ಭಾರತೀಯ ರಾಜತಾಂತ್ರಿಕರೇನಿದ್ರು ಅವರನ್ನ ಪಾಕಿಸ್ತಾನದಿಂದ ವಾಪಸ್ ಕರೆಸಿಕೊಳ್ಳುವಂತಹ ಏನ್ ಪ್ರಯತ್ನ ಆಯಿತು, ಇದೆಲ್ಲದೂ ಕೂಡ ಒಂದು ಯುದ್ಧದ ರೀತಿಯಾದಂತಹ ಸನ್ನಿವೇಶಗಳನ್ನ ಸೃಷ್ಟಿ ಮಾಡ್ತಾ ಇತ್ತು. ಇದಾದ ಮೇಲೆ ಅಲ್ಲಿ ಗುಂಡಿನ ಚಕಮಕಿ ಯಾವಾಗ್ಲೂ ಕೂಡ ನಡೀತಾ ಇತ್ತು. ಸುಮಾರು ಮೂರು ನಾಲ್ಕು ಜನ ಉಗ್ರರನ್ನು ಕೂಡ ಹೊಡೆದು ಉರುಳಿಸಿದ್ರು. ಅದಾದ್ಮೇಲೆ ಸುಮಾರು ಏಳು ಜನ ಉಗ್ರರ ಮನೆಗಳನ್ನ, ಯಾರು ಪೆಹಲ್ಗಾಮ್ ಅಟ್ಯಾಕ್ ಅಲ್ಲಿ ಭಾಗವಹಿಸಿದ್ರು ಆ ರೀತಿಯಾದಂತಹ ಉಗ್ರರು ವಾಸ್ತವ್ಯವನ್ನು ಹೂಡಿದ್ದಂತಹ ಆರೇಳು ಮನೆಗಳನ್ನು ಕೂಡ ಧ್ವಂಸ ಮಾಡಲಾಗಿತ್ತು. ಅದು ಪಿ ಒ ಕೆ ಯಲ್ಲಿತ್ತು, ಪಾಕಿಸ್ತಾನದ ಒಳಗಡೆಯೂ ಕೂಡ ಇತ್ತು, ಅದನ್ನ ಧ್ವಂಸ ಮಾಡಲಾಗಿತ್ತು. ಕಳೆದ ಮೂರು ದಿನಗಳ ಹಿಂದೆ ಕೇಂದ್ರದಿಂದ ಬಂದಂತಹ ಆದೇಶ ಏನು ಅಂತ ಹೇಳಿದ್ರೆ, ರಕ್ಷಣಾ ಸಲಹೆಯ ದೃಷ್ಟಿಯಿಂದ ಮಾಕ್ ಡ್ರಿಲ್ ಅನ್ನ ಮಾಡಲಾಗುತ್ತೆ ಅನ್ನುವಂತಹ ಸಂದೇಶವನ್ನು ಹೊರಡಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ನಂತರ ಭಾರತದಲ್ಲಿ ಮೊದಲನೆಯ ಬಾರಿಗೆ ಮಾಕ್ ಡ್ರಿಲ್ ಅನ್ನ ಮಾಡಲಾಗ್ತಾ ಇತ್ತು. ಈ ಮಾಕ್ ಡ್ರಿಲ್ ಅಂತ ಅಂದ್ರೆ ಏನು ಅಂತ ಹೇಳಿದ್ರೆ, ಯಾವಾಗ ಭಾರತದಲ್ಲಿ ಯುದ್ಧದ ವಾತಾವರಣ ಸೃಷ್ಟಿಯಾಗುತ್ತೋ, ಅಂದ್ರೆ ಅನಿವಾರ್ಯವಾಗಿ ಯುದ್ಧವನ್ನ ಮಾಡ್ಲೇಬೇಕು ಅನ್ನುವಂತಹ ಸನ್ನಿವೇಶ ಸೃಷ್ಟಿಯಾಗುತ್ತೋ, ಆ ಸಮಯದಲ್ಲಿ ಗಡಿಯ ಭಾಗದಲ್ಲಿ ನಿಂತು ನಮ್ಮ ಸೇನೆಯ ಸೈನಿಕರೇನಿದ್ದಾರೆ ಅವರು ಹೋರಾಡ್ತಾರೆ. ನಮ್ಮ ಬಳಿ ಸುಸಜ್ಜಿತವಾದಂತಹ ಶಸ್ತ್ರಗಳಿದಾವೆ, ಅದು ಆ ಭೂಸೇನೆಯ ಬಳಿ ಇರಬಹುದು, ವಾಯುಸೇನೆಯ ಬಳಿ ಇರಬಹುದು, ನೌಕಾಪಡೆಯ ಬಳಿ ಇರಬಹುದು, ಎಲ್ಲದರಲ್ಲೂ ಕೂಡ ಅಪ್ಗ್ರೇಡ್ ಆಗಿರುವಂತಹ ಶಸ್ತ್ರಾಸ್ತ್ರಗಳು ನಮ್ಮ ಬಳಿ ಇದಾವೆ. ಆದ್ರೆ ಅದೆಲ್ಲದರ ಹೊರತಾಗಿ ಯುದ್ಧ ನಡೀತಾ ಇರುವಂತಹ ಸಮಯದಲ್ಲಿ ಈ ದೇಶದ ನಾಗರಿಕರು, ಸಾಮಾನ್ಯ ಪ್ರಜೆಗಳು ನಾವ್ ಹೇಗಿರ್ಬೇಕು ಅನ್ನುವಂತಹದ್ದನ್ನ ಒಂದು ಡೆಮೋ ಮಾಡಿ ತೋರಿಸುವಂತಹದ್ದನ್ನ ನಾವು ಮಾಕ್ ಡ್ರಿಲ್ ಅಂತ ಕರಿತೀವಿ. ಉದಾಹರಣೆಗೆ ಈ ಬೇರೆ ದೇಶದ ಸೈನಿಕರು ನಮ್ಮ ಮೇಲೆ ದಾಳಿ ಮಾಡ್ತಾರೆ ಅಂತ ಅನ್ನೋದಾದ್ರೆ, ಅಂದ್ರೆ ಏರ್ ಸ್ಟ್ರೈಕ್ ಮಾಡ್ತಾರೆ ಅನ್ನೋದಾದ್ರೆ, ನಾವು ರಾತ್ರಿಯ ಹೊತ್ತಿನಲ್ಲಿ ಸೈರನ್ ಮೊಳಗಿದ ತಕ್ಷಣ ಯಾವ ರೀತಿಯಾಗಿ ನಮ್ಮ ಮನೆಯ ಲೈಟ್ಗಳನ್ನ ಆಫ್ ಮಾಡಿ ಇಟ್ಕೋಬೇಕು, ಬಾಗಿಲುಗಳನ್ನ ಮತ್ತೆ ಕಿಟಕಿಗಳನ್ನ ಹೇಗೆ ಕ್ಲೋಸ್ ಮಾಡಿ ಇಟ್ಕೋಬೇಕು, ಅಂದ್ರೆ ಯಾವ ಭಾಗದಲ್ಲಿ ನಗರ ಇದೆ, ಯಾವ ಭಾಗದಲ್ಲಿ ಜನಸಂದಣಿ ಇದೆ, ಯಾವ ಭಾಗದಲ್ಲಿ ಜನರಿದ್ದಾರೆ, ವಾಸ್ತವ್ಯ ಹೂಡಿದ್ದಾರೆ ಅನ್ನುವಂತಹ ವಿಚಾರಗಳು ರಾತ್ರಿಯ ಹೊತ್ತಿನಲ್ಲೂ ಕೂಡ ಬೇರೆ ದೇಶದ ಸೈನಿಕರಿಗೆ ಅಥವಾ ಭಯೋತ್ಪಾದಕರಿಗೆ, ಉಗ್ರರಿಗೆ ತಿಳಿಯದೇ ಇರುವಂತೆ ಮಾಡುವಂತಹದ್ದು ಹೇಗೆ ಅನ್ನುವಂತಹದ್ದು ಮಾಕ್ ಡ್ರಿಲ್ ನಲ್ಲಿ ತಿಳಿಸುವಂತಹದ್ದಾಗುತ್ತೆ. ಅದಾದ ಮೇಲೆ ಯಾವ ಯಾವ ಈ ಪ್ರಮುಖವಾದಂತಹ ಈ ವಿದ್ಯುತ್ ಸ್ಥಾವರಗಳಿರಬಹುದು, ದೊಡ್ಡ ದೊಡ್ಡ ಕಂಪನಿಗಳಿರಬಹುದು, ಗವರ್ನಮೆಂಟಿನ ಅಂದ್ರೆ ಆ, ಇಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಉಳಿಸಿಕೊಳ್ಳುವಂತಹ ಸಲುವಾಗಿ ಮಾಡಬೇಕಾಗಿರುವಂತಹ ರಕ್ಷಣಾತ್ಮಕ ಕೆಲಸಗಳ್ಯಾವುದು, ಸಂಪರ್ಕವನ್ನ ಕಡಿತಗೊಳಿಸದೇ ಇರುವಂತೆ ನಾವು ಹೇಗೆ ನೆಟ್ವರ್ಕ್ ಪಾಯಿಂಟ್ಗಳನ್ನ ಸಂರಕ್ಷಿಸಿಕೊಳ್ಳಬೇಕಾಗತ್ತೆ, ಈ ರೀತಿಯಾದಂತಹ ಎಲ್ಲ ವಿಚಾರಗಳನ್ನು ಕೂಡ ಮಾಕ್ ಡ್ರಿಲ್ ನಲ್ಲಿ ಹೇಳ್ಕೊಡ್ಲಾಗ್ತಾ ಇತ್ತು. ಜೊತೆಗೆ ಯಾವುದು ಸಂರಕ್ಷಣೆಗೆ ಅಂದ್ರೆ ಸುರಕ್ಷತೆ ಇಲ್ಲದೆ ಇರುವಂತಹ ಪ್ರದೇಶ ಇರುತ್ತೋ ಅಲ್ಲಿಂದ ಜನರನ್ನು ಹೇಗೆ ಸುರಕ್ಷಿತ ಪ್ರದೇಶಗಳಿಗೆ ಕರ್ಕೊಂಡು ಬರುವಂತಹದ್ದು, ಜೊತೆಗೆ ಆ ಸುರಕ್ಷಿತ ಪ್ರದೇಶಗಳು ಯಾವ್ಯಾವ್ದು ಅಂತ ಹೇಳಿ ಗುರುತಿಸೋದು ಹೇಗೆ ಅನ್ನುವಂಥ ಎಲ್ಲ ವಿಚಾರಗಳನ್ನ ಈ ಮಾಕ್ ಡ್ರಿಲ್ ಆ ಒಳಗೊಂಡಿರುತ್ತೆ. ಸೊ ಮೊನ್ನೆ ಆದೇಶ ಬಂದಿದ್ದು ಏನಂತ ಹೇಳಿದ್ರೆ, ದೇಶಾದ್ಯಂತ ಇನ್ನೂರ ನಲವತ್ತ ನಾಲ್ಕು ಜಿಲ್ಲೆಗಳಲ್ಲಿ ಒಮ್ಮೆಲೆ ಕರೆಂಟ್ ಹೋಗುತ್ತೆ, ಅದಾದ್ಮೇಲೆ ಸೈರನ್ಗಳು ಮೊಳಗುತ್ತೆ. ಆ ಜಿಲ್ಲೆಯ ಜಿಲ್ಲಾಡಳಿತ ವ್ಯವಸ್ಥೆಯನ್ನ ರೂಪಿಸ್ಕೊಂಡು ಎಲ್ಲರಿಗೂ ಕೂಡ ಮಾಕ್ ಡ್ರಿಲ್ ಅನ್ನ ಹೇಗೆ, ಅಂದ್ರೆ ನಾವು ಯುದ್ಧದ ಸಮಯದಲ್ಲಿ ಹೇಗೆ ತಯಾರಿರ್ಬೇಕು ಅನ್ನುವಂತಹದನ್ನ ಹೇಳ್ಕೊಡ್ಲಾಗತ್ತೆ ಅನ್ನುವಂತಹ ಆ ಸೂಚನೆಯನ್ನ ಕೊಡಲಾಗಿತ್ತು. ಎಲ್ಲರ ವಾಟ್ಸಾಪ್ ಸ್ಟೇಟಸ್ಗಳಲ್ಲೂ ಕೂಡ ಇದೇ ವಿಷಯ ತುಂಬಿ ತುಳುಕ್ತಾ ಇತ್ತು. ನಾಳೆ ಮಾಕ್ ಡ್ರಿಲ್ ಆಗುತ್ತೆ, ಮಾಕ್ ಡ್ರಿಲ್ ಆಗುತ್ತೆ ಅನ್ನುವಂತಹ ವಿಚಾರ. ಆದ್ರೆ ನಾವೆಲ್ಲರೂ ಕೂಡ ಮೊನ್ನೆ ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಳೋ ಅಷ್ಟರಲ್ಲಿ ಒಂದು ಹೊಸ ವಿಷಯ ಗೊತ್ತಾಗಿತ್ತು. ಏನು ಅಂತ ಹೇಳಿದ್ರೆ, ಭಾರತೀಯ ಸೇನೆ ಏನಿದೆ ಅದು operation sindoora ಅನ್ನೋ ಹೆಸರಿನಲ್ಲಿ ಪಾಕಿನ ಒಳಗಡೆ ನುಗ್ಗಿ ಸುಮಾರು ಇನ್ನೂರು ಕಿಲೋಮೀಟರ್ ಒಳಗಡೆ ನುಗ್ಗಿ ಒಂಬತ್ತು ಉಗ್ರರ ನೆಲೆಗಳನ್ನ ನಾಶ ಮಾಡಿ ಬಂದಿತ್ತು. ಅಂದ್ರೆ ಪಾಕಿಸ್ತಾನದ ಒಳಗಡೆ ಇರುವಂತಹ ನಾಲ್ಕು ಉಗ್ರರ ನೆಲೆಗಳು ಜೊತೆಗೆ ಪಿ ಒ ಕೆಯಲ್ಲಿರುವಂತಹ ಐದು ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿ ಬೆಳಗ್ಗೆ ಒಂದು ನಲವತ್ನಾಲ್ಕಕ್ಕೆ ಧ್ವಂಸ ಮಾಡಿ ಮೂರು ಮುಕ್ಕಾಲರ ಸುಮಾರಿಗೆ ವಾಪಸ್ ಎಲ್ಲ ಆ ಯುದ್ಧ ವಿಮಾನಗಳು ಭಾರತದ ಗಡಿಯನ್ನ ಪ್ರವೇಶ ಮಾಡಿ ಆಗಿತ್ತು ಅನ್ನುವಂತಹ ವಿಚಾರ ನಮಗೆ ತಿಳಿದು ಬಂತು. ಅಧಿಕೃತ ದಾಖಲೆಯ ಪ್ರಕಾರ ಎಂಬತ್ತ ಎರಡು ಜನ ಉಗ್ರರು ಸತ್ ಹೋಗಿದ್ದಾರೆ ಅನ್ನುವಂತಹದ್ದು ಅಧಿಕೃತ ದಾಖಲೆ. ಜೊತೆಗೆ ಈ ಮಸೂದ್ ಅಸರ್ ಅನ್ನುವಂತಹ ಒಬ್ಬ ಆ ಉಗ್ರವಾದಿ ಏನಿದ್ದ, ಭಯೋತ್ಪಾದಕ ಏನಿದ್ದ, ಅವನ ಸಂಪೂರ್ಣ ಕುಟುಂಬ ಹದಿನಾಲ್ಕು ಜನರು ಕೂಡ ಆ ದಾಳಿಯಲ್ಲಿ ಅವರು ಮರಣವನ್ನ ಹೊಂದಿದ್ದಾರೆ ಅನ್ನುವಂತಹ ವಿಷಯ ಕೂಡ ತಿಳಿದಿತ್ತು. ಅನೇಕ ಜನ ಉಗ್ರರು ಈ ಜೈಷೆ ಮಹಮ್ಮದ್ ಅನ್ನುವಂತಹ ಏನು ಒಂದು ಉಗ್ರ ಸಂಘಟನೆ ಇದೆ, ಅದರ ಪ್ರಮುಖ ತಾಣವಾದಂತಹ ಬಹವಲ್ಪುರದಲ್ಲಿಯೂ ಕೂಡ ದಾಳಿ ಮಾಡಲಾಗಿತ್ತು. ಅಲ್ಲಿ ಜೈಷೆ ಮಹಮ್ಮದ್ ಭಯೋತ್ಪಾದಕ ಸಂಘಟನೆಗೆ ಸೇರಿದಂತಹ ಅನೇಕ ಭಯೋತ್ಪಾದಕರನ್ನ ಆ ನಾಶ ಮಾಡಲಾಯಿತು. ಜೊತೆಗೆ ಅಲ್ಲಿನ ಒಂದು ಮಸೀದಿಯನ್ನು ಕೂಡ ನಾಶ ಮಾಡಲಾಯಿತು. ಬೆಳಗ್ ಬೆಳಗ್ಗೆ ಪಾಕಿಸ್ತಾನದ ನಾಗರಿಕರಿಗೆ, ಭಯೋತ್ಪಾದಕರಿಗೆ ಏನಾಗ್ತಾ ಇದೆ ಅಂತ ಗೊತ್ತಾಗುವಷ್ಟರಲ್ಲಿ ಎರಡು ಗಂಟೆಗೆ ಸೂರ್ಯೋದಯ ಮಾಡಿಸಾಗಿತ್ತು. ಅಂದ್ರೆ ಆ ರೀತಿಯಾದಂತಹ ವಿಸ್ಫೋಟಕಗಳನ್ನ ಬಳಸಲಾಗಿತ್ತು ಅಲ್ಲಿ. ಅಂದ್ರೆ ದಾಳಿಯಲ್ಲಿ ನೌಕಾಪಡೆಯ ಸೈನಿಕರು, ಆ ಮತ್ತೆ ವಾಯುಪಡೆಯ ಸೈನಿಕರು, ಭೂಪಡೆಯ ಸೈನಿಕರು ಮೂರು ಜನ ಸೇರಿ ಈ ರೀತಿಯಾದಂತಹ ಏರ್ ಸ್ಟ್ರೈಕ್ ಅನ್ನ ಮಾಡಿದ್ರು. ಇದರಲ್ಲಿ ಪ್ರಮುಖವಾಗಿ ಬಳಸಿದಂತಹ ವಿಮಾನ ಯಾವುದು ಅಂತ ಹೇಳಿದ್ರೆ, ಈ ಹಿಂದೆ ಅನೇಕ ಬಾರಿ ವಿವಾದಕ್ಕೆ ಒಳಗಾಗಿದ್ದಂತಹ ರಫೇಲ್ ಯುದ್ಧ ವಿಮಾನವನ್ನ ಈ operation sindoora ಅನ್ನುವಂತಹ ಕಾರ್ಯಾಚರಣೆಯಲ್ಲಿ ಬಳಸಲಾಗಿತ್ತು. ಅದೆಲ್ಲದಕ್ಕಿಂತ ವಿಶೇಷ ಏನು ಅಂತ ಹೇಳಿದ್ರೆ, ಈ ಆಪರೇಷನ್ಗೆ ಇಟ್ಟಿರುವಂತಹ ಹೆಸರು operation sindoora ಅಂತ ಹೇಳಿ. ಸಿಂಧೂರ ಅಂತ ಹೇಳಿದ್ರೆ ನಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಹೆಣ್ಮಕ್ಕಳು ಹಣೆಗೆ ಇಟ್ಟುಕೊಳ್ಳುವಂತಹ ಕುಂಕುಮ. ಯಾರು ಈ ದೇಶದ ಹೆಣ್ಣು ಮಕ್ಕಳ ಕುಂಕುಮವನ್ನ ಅಳಿಸಿದ್ರೋ ಅವರನ್ನ ಹತ್ಯೆ ಮಾಡ್ಲಿಕ್ಕೆ, ಕೊಲೆ ಮಾಡ್ಲಿಕ್ಕೆ, ನಾಶ ಮಾಡ್ಲಿಕ್ಕೆ ಸಿಂಧೂರ ಅನ್ನೋ ಹೆಸರಿಗಿಂತ ಇನ್ಯಾವ ಹೆಸರು ಸೂಕ್ತವಾಗಿ ಕಾಣುತ್ತೆ ಹೇಳಿ? ಅದಕ್ಕೆ ಮೋದಿ ಗವರ್ನಮೆಂಟ್ ನಮಗೆ ಕೆಲವೊಮ್ಮೆ ಇಷ್ಟ ಆಗೋದು. ಸೊ ನಾವೇನ್ ಅಂದ್ಕೊಂಡಿದ್ವಿ, ನಮ್ಮ ನಂಬಿಕೆ ವಿಶ್ವಾಸ ಪ್ರಧಾನಿಯವರ ಮೇಲೆ ಏನಿತ್ತು, ನಾವು ಹಾಕಿದಂತಹ ಓಟು ಯಾವತ್ತೂ ಕೂಡ ವ್ಯರ್ಥ ಆಗಲ್ಲ ಅನ್ನುವಂತಹ ವಿಶ್ವಾಸ ಏನಿತ್ತು, ಹಾಗೆಯೇ ಯಾರು ಪೆಹಲ್ಗಾಮ್ ಅಟ್ಯಾಕ್ ನಲ್ಲಿ ತೀರಿ ಹೋದ್ರೋ ಅವರ ಮನೆಯಲ್ಲಿ ಶೋಕ ಆರೋಕ್ಕೂ ಮುಂಚೆ ನಮಗೆ ಇದಕ್ಕೆ ಪ್ರತಿಯಾದಂತಹ ಉತ್ತರ ಸಿಕ್ಕಿದೆ. ಇವತ್ತು ನಿಜವಾಗ್ಲೂ ಕೂಡ ಪಹಲ್ಗಾಮಲ್ಲಿ ಅಟ್ಯಾಕ್ ಆದಂತಹ, ಅಟ್ಯಾಕ್ ಅಲ್ಲಿ ಮೃತಪಟ್ಟಂತಹ ವ್ಯಕ್ತಿಗಳಿಗೆ ನಿಜವಾಗ್ಲೂ ಕೂಡ ಶ್ರದ್ಧಾಂಜಲಿಯನ್ನ ಕೋರಿದಂತಹ ವಿಧ ಇದಾಗಿದೆ. ಸೊ ಇವತ್ತು ಇಡೀ ಭಾರತೀಯರು ನೆಮ್ಮದಿಯಿಂದ ಮಲಗಬಹುದಾದಂತಹ ದಿನ. ಜೊತೆಗೆ ಈ ಅಟ್ಯಾಕ್ ಆದಂತಹ ನಂತರದಲ್ಲಿ, ಅಂದ್ರೆ operation sindoora ನಡೆದಂತಹ ನಂತರದಲ್ಲಿ ನಿನ್ನೆ ಅಂದ್ರೆ ಮೋದಿಯವರು ಸ್ವತಃ ರಾಷ್ಟ್ರಪತಿಗಳಾದಂತಹ ದ್ರೌಪದಿ ಮುರ್ಮು ಅವರನ್ನ ಭೇಟಿ ಮಾಡಿದ್ದಾರೆ. ಮೊನ್ನೆಯ ರಾತ್ರಿ ಒಂಬತ್ತು ಗಂಟೆಯಿಂದ ಜೈಶಂಕರ್ ಅವರಿರಬಹುದು, ಅದಾದ್ಮೇಲೆ ರಾಜನಾಥ್ ಸಿಂಗ್ ಅವರಿರಬಹುದು, ಅಮಿತ್ ಶಾ ಅವರಿರಬಹುದು, ಮೋದಿ ಅವರಿರಬಹುದು, ಮೂರು ಸೇನೆಯ ಮುಖ್ಯಸ್ಥರಿರಬಹುದು, ಅಜಿತ್ ದೋವಲ್ ಇರಬಹುದು, ಇಡೀ ರಾತ್ರಿ ಸ್ವತಃ ಅಷ್ಟು ಜನ ಒಂದೇ ಕೊಠಡಿಯಲ್ಲಿ ಕೂತು ಅಲ್ಲಿ ಅಂದ್ರೆ ಹೋದಂತಹ ಯುದ್ಧ ವಿಮಾನಗಳು, ಅಲ್ಲಿರುವಂತಹ ಯೋಧರು ಏನು ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನ ಪ್ರತಿ ಹತ್ತು ಸೆಕೆಂಡಿಗೊಮ್ಮೆ ಇನ್ಫಾರ್ಮೇಶನ್ ಅನ್ನ ತಗೊಂತಾ ಇದ್ರು ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಅಂದ್ರೆ ಆ ಮನುಷ್ಯ ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ. ನಾವೆಲ್ಲರೂ ಕೂಡ ಸುಖವಾಗಿ ಮಲಗಿರುವಂತಹ ಸಮಯದಲ್ಲಿ ನಮ್ಮ ಮನಸ್ಸಿನಲ್ಲಿರುವಂತಹ ಪ್ರತೀಕಾರ ಏನಿದೆ, ಅಂದ್ರೆ ನಮ್ಮ ಮನಸ್ಸಿನಲ್ಲಿರುವಂತಹ ಪ್ರತೀಕಾರ ಬೇಕು ಅನ್ನುವಂತಹ ಆಕಾಂಕ್ಷೆ ಏನಿದೆ ಅದನ್ನ ಅವರು ತೀರಿಸಿ ಬೆಳಗಿನ ಜಾವ ಅವ್ರು ನಿದ್ದೆ ಮಾಡಿದ್ದಾರೆ. ಆ ರೀತಿಯಾದಂತಹ ಕೆಲಸವನ್ನ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿದೆ, ಭಾರತೀಯ ಸೇನೆ ಮಾಡಿದೆ. ಹಾಗಾಗಿ ನಾವು ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ, ಮತ್ತೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ದಾಳಿಯಲ್ಲಿ ಭಾರತೀಯ ಸೇನೆಯ ಸೈನಿಕರಿಗೆ ಯಾವುದೇ ರೀತಿಯಾದಂತಹ ಹಾನಿಗಳು ಆಗಿಲ್ಲ, ಯಾವೊಬ್ಬ ಸೈನಿಕನಿಗೂ ಕೂಡ ಆ ಏಟುಗಳಾಗ್ಲಿ ಅಥವಾ ಮರಣ ಆಗ್ಲಿ ಆಗಿಲ್ಲ ಅನ್ನುವಂಥದ್ದು ಮತ್ತೊಂದು ಖುಷಿಯ ವಿಚಾರ. ಹಾಗಾಗಿ ಪಾಕಿಸ್ತಾನ ಇನ್ನು ಮುಂದೆ ಆ ಹೇಗಿರ್ಬೇಕು ಅನ್ನುವಂಥದ್ದನ್ನ ಇನ್ನು ಮೇಲಾದ್ರೂ ಅರ್ಥ ಮಾಡ್ಕೊಳ್ಳುತ್ತೆ ಅಂತ ಹೇಳಿ ನಾವು ಅಂದ್ಕೊಳ್ಳೋಣ. ಮತ್ತೆ ಇದಿಷ್ಟೇ ಸಾಕಾಗಲ್ಲ ಅನ್ನುವಂಥದ್ದು ಕೂಡ ನಮ್ಮ ಆ, ಅನಿಸಿಕೆ. ಯಾಕಂದ್ರೆ ಅವ್ರು ಕೊಂದಿರುವಂತಹದ್ದು ಭಾರತೀಯ ಆ ಸೇನೆಯ ಮೇಲೆ ಯುದ್ಧಕ್ಕೆ ಬಂದು ಸೈನಿಕರನ್ನು ಕೊಂದಿರುವಂತಹದ್ದಲ್ಲ. ಒಬ್ರು ಅಂದ್ರೆ ಯಾರ ಕೈಯಲ್ಲಿ ಲಾಠಿಯೂ ಇರ್ಲಿಲ್ವೋ, ಯಾರು ಹನಿಮೂನ್ ಸೆಲೆಬ್ರೇಟ್ ಮಾಡ್ಕೊಳ್ಳಿಕ್ ಬಂದಿದ್ರೋ, ಯಾರು ಕಾಶ್ಮೀರದ ಸೌಂದರ್ಯವನ್ನ ಸವಿಲಿಕ್ ಬಂದಿದ್ರೋ, ಆ ರೀತಿಯಾದಂತಹ ಪ್ರವಾಸಿಗರ ಮೇಲೆ, ಅಸಹಾಯಕರಾದಂತಹ ಪ್ರವಾಸಿಗರ ಮೇಲೆ ಅವ್ರು ಗಂಡಸ್ಥಾನವನ್ನು ತೋರಿಸಿದ್ದಾರೆ. ಹಾಗಾಗಿ ಎಂಬತ್ತೆರಡು ಉಗ್ರರು ಇದು ನಮಗೆ ಸಾಕಾಗುವಂತಹ ವಿಚಾರ ಅಲ್ಲ. ಹಾಗಾಗಿ ಇನ್ನೂ ದೊಡ್ಡ ಪ್ರತೀಕಾರವನ್ನ ನಾವು ಅಪೇಕ್ಷಿಸ್ತೀವಿ. ಅದೇ ರೀತಿಯಾಗಿ ಮೋದಿ ಸರ್ಕಾರವೂ ಕೂಡ ಮಾಡುತ್ತೆ ಅನ್ನುವಂತಹದ್ದು ನಮ್ಮೆಲ್ಲರ ನಂಬಿಕೆ. ಮತ್ತೆ ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಹೈ ಅಲರ್ಟ್ ಆಗಿರೋಣ. ಯಾವುದೇ ಸಮಯದಲ್ಲಿ ಯುದ್ಧ ಆದರೂ ಕೂಡ ನಾವು ದೇಶಕ್ಕೋಸ್ಕರ ಎಲ್ಲ ರೀತಿಯಾದಂತಹ ಕಷ್ಟಗಳನ್ನ ಸಹಿಸಿಕೊಳ್ಳುವಂತಹ ಮಾನಸಿಕತೆಯನ್ನ ನಾವೆಲ್ಲರೂ ಬೆಳೆಸ್ಕೊಳ್ಳೋಣ. ಅಂದ್ರೆ ಯುದ್ಧ ಆದ್ರೆ ನಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಯುದ್ಧ ಆದ್ರೆ ಬರೀ ಸೈನಿಕರ ನಡುವೆ ಯುದ್ಧ ಅಲ್ಲ, ನಮಗೂ ಕೂಡ ಅದು ಯುದ್ಧವೇ. ಹೇಗಂತ ಹೇಳಿದ್ರೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗ್ಬೋದು, ಡೀಸೆಲ್ ರೇಟ್ ಜಾಸ್ತಿ ಆಗ್ಬೋದು, ನಾವು ಓಡಾಡ್ಲಿಕ್ಕೆ ಕಷ್ಟ ಆಗ್ಬೋದು, ದಿನನಿತ್ಯ ಬಳಸುವಂತಹ ವಸ್ತುಗಳ ದರ ಹೆಚ್ಚಳ ಆಗ್ಬೋದು. ಆದ್ರೆ ಅದನ್ನೆಲ್ಲದನ್ನು ಕೂಡ ಅನಿವಾರ್ಯವಾಗಿ ಸಹಿಸಿಕೊಳ್ಳೇಬೇಕು. ಯಾಕಂತ ಹೇಳಿದ್ರೆ ನಾವಿಲ್ಲಿ ಗಂಡಸರಾಗಿ ಬದುಕಬೇಕು ಅಂತ ಹೇಳಿದ್ರೆ ಇದನ್ನೆಲ್ಲದನ್ನು ಕೂಡ ಸಹಿಸ್ಕೋಬೇಕು. ಹಾಗಾಗಿ ನಾವು ಕೂಡ ಮಾನಸಿಕವಾಗಿ ಯುದ್ಧಕ್ಕೆ ತಯಾರಾಗೋಣ ಅನ್ನುವಂತಹದ್ದನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಇದಾಗಿತ್ತು ಈ ವಿಡಿಯೋದ ವಿಚಾರ. ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಮತ್ತು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್.